ಯುವಕರಲ್ಲಿ ಏಕೆ ಹೆಚ್ಚುತ್ತಿದೆ ಕ್ಯಾನ್ಸರ್? ಈಗ ಕ್ಯಾನ್ಸರ್ ಹಿರಿಯರ ಮಾತ್ರ ಸಮಸ್ಯೆ ಅಲ್ಲ, ಯುವ ಜನರಲ್ಲಿ ಏಕೆ ಹೆಚ್ಚಾಗುತ್ತದೆ? ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳುವ. ನಮಸ್ಕಾರ, ನಾನು doctor Gautam Lodaya, cancer surgeon ಮತ್ತು ಕ್ವಾಂಟಮ್ ಹೀಲರ್. ಈಗ ಇಪ್ಪತ್ತರಿಂದ ನಲವತ್ತು ವಯಸ್ಸದವರಿಗೆಲ್ಲರಿಗೂ ಕ್ಯಾನ್ಸರ್ ಹೆಚ್ಚಾಗಿ ಇತ್ತಿತ್ತಲಾಗಿ ಕಾಣ್ತಾ ಇದೆ. ಅದಕ್ಕೆ ಹಾಗಾದರೆ ಕಾರಣಗಳೇನು? ಒಂದನೇದು ಫಾಸ್ಟ್ ಫುಡ್ ಪದ್ಧತಿ. ಹೊರಗಡೆ ನಾವು ಹೆಚ್ಚಿಗೆ ಈಗ ಜನ ಎಲ್ಲ ತಿಂತಾ ಇದ್ದಾರೆ. ತಮಾಷೆಗಾಗಿ ಸೇವಿಸುವ ಧೂಮ್ರಪಾನ ಮತ್ತು ಮದ್ಯಪಾನ ಆಮೇಲೆ ಚಟವಾಗಿ ಅದು ಕನ್ವರ್ಟ್ ಆಗುತ್ತೆ. ಈಗಿನ ಯೂತ್ ಅವ್ರದ್ದು ಟಾಕ್ಸಿಕ್ ಲೈಫ್ ಸ್ಟೈಲ್, ಸಮಾಧಾನ ಅವರಿಗಿಲ್ಲ. ತೀವ್ರವಾದ ಆನ್ಲೈನ್ ತಾಣಗಳ ಒತ್ತಡ, ಮೊಬೈಲ್ ದುರುಪಯೋಗ, ನಿದ್ರಾ ಕೊರತೆ, ಕಲುಷಿತ ಆಹಾರ ಸೇವನೆ ಮತ್ತು ನಮ್ಮ ಅಕ್ಕಪಕ್ಕದ ಪರಿಸರದಿಂದ ನಮಗೆ ಹಾನಿ ಪ್ರಾಪ್ತವಾಗ್ತಾ ಇದೆ. ಈಗ ನಾವು ಎಷ್ಟು ಶುದ್ಧ ಆಹಾರ ಇದ್ದರೂ ಅದರಲ್ಲಿ ಕಲಬೆರಕೆ ಇರುತ್ತೆ, ಇಲ್ಲ ಪೆಸ್ಟಿಸೈಡ್ ಹಾಕಿರ್ತಾರೆ, ಅದು ಒಂದು ಕಾರಣ. ಅದಕ್ಕಾಗಿ ಎಲ್ಲ ಯುವಕರಿಗೆ ಇದೇ ವಿನಂತಿ, ಇದು ನಿಮಗೆ ಸಮಯದ ಎಚ್ಚರ. ನಿಮ್ಮ ಜೀವನ ಶೈಲಿಯನ್ನು ನಿಮ್ಮ ಆರೋಗ್ಯದ ಬುನಾದಿಯಾಗಿ ಮಾಡಿಕೊಳ್ಳಿ. ಎಲ್ಲರೂ ನಾವು ಸೇರಿ ಕ್ಯಾನ್ಸರ್ನ ಜಯಿಸೋಕೆ ಪ್ರಯತ್ನಿಸುವ. ಧನ್ಯವಾದಗಳು.